ಸೂರನಹಳ್ಳಿ ಗ್ರಾಮದಲ್ಲಿ ಮುಸ್ಲಿಂ ಜಾಮಿಯಾ ಮಸೀದಿಯನ್ನು ಶಾಸಕರಾದ ಟಿ ರಘುಮೂರ್ತಿ ಉದ್ಘಾಟಿಸಿ ಮಾತನಾಡಿ, ಸೂರನಹಳ್ಳಿ ಗ್ರಾಮ ಸಾಮರಸ್ಯ ಗ್ರಾಮವಾಗಿದೆ. ಇಂದಿನ ಜಾತಿ ವ್ಯವಸ್ಥೆಯಲ್ಲಿ ಮಾನವೀಯ ಮೌಲ್ಯಗಳಿಗೆ ಬೆಲೆ ಹೆಚ್ಚು. ಎಲ್ಲ ಧರ್ಮದಲ್ಲೂ ಎಲ್ಲರೂ ಒಂದೇ, ಎಲ್ಲರೂ ಸಮಾನತೆ, ಸೋದರತ್ವ ಬಾಂಧವ್ಯ ಹೊಂದುವುದು ಪ್ರತಿಯೊಬ್ಬರ ಹಕ್ಕು. ಇದನ್ನು ನಾವುಗಳೆಲ್ಲರೂ ಪಾಲಿಸಿಕೊಳ್ಳುವುದು ಉತ್ತಮ ಎಂದು ಹೇಳಿದರು. ಈ ಸಮಾರಂಭದಲ್ಲಿ ಮುಸ್ಲಿಂ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಜನಾಬ್ ಎಂ ರಫೀದ್ ಖಾಸಾಬ್, ಸೂರನಹಳ್ಳಿ ಶ್ರೀನಿವಾಸ್, ಎಚ್ ಎಚ್ ಸೈಯದ್, BP Prakash ಮೂರ್ತಿ, ಚನ್ನಕೇಶವಣ್ಣ ಇತರರು ಇದ್ದರು.
ಯಾವುದೇ ಧರ್ಮಗಳನ್ನ, ಯಾವುದೇ ಧರ್ಮ ತಗೊಳ್ಳಿ ನೀವು, ಇಸ್ಲಾಂ ಧರ್ಮ ತಗೊಳ್ಳಿ, ಹಿಂದೂ ಧರ್ಮ ತಗೊಳ್ಳಿ, ಬೈಬಲ್ ತಗೊಳ್ಳಿ, ಸಿಖ್ ಧರ್ಮ ತಗೊಳ್ಳಿ, ಜೈನ್ ಧರ್ಮ ತಗೊಳ್ಳಿ, ಯಾವೆಲ್ಲ ಧರ್ಮಗಳಿದ್ದಾವೆ ಅವೆಲ್ಲ ಧರ್ಮದಲ್ಲಿ ಹೇಳ್ತಕ್ಕಂಥ ಮಹಾತ್ಮರು ಎಲ್ಲರೂ ಕೂಡ ಒಂದಾಗಿ ಬಾಳ್ಬೇಕು, ಸಹಬಾಳ್ವೆ ಇರಬೇಕು, ಸಮಾನತೆ ಇರಬೇಕು ಅನ್ನೋದೇ ಅವರೆಲ್ಲರ ಒಂದು ಭಾವನೆ.